ಗೋಹತ್ಯೆ, ದನದ ಮಾಂಸ ಸಾಗಣೆ ಮತ್ತು ಸೇವನೆ, ಗಂಡು ಹೆಣ್ಣಿನ ಸಂಬಂಧ, ತೊಂದರೆ ಅನುಭವಿಸುವವರು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ಮಹಿಳೆಯರು. ಕರಾವಳಿಯಲ್ಲಿ ನಡೆದ ಗುಂಪು ಹಲ್ಲೆಗಳು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ದಕ್ಷಿಣ ಕನ್ನಡ ಜಿಲ್ಲೆ ಕರ್ನಾಟಕದ ಕರಾವಳಿ ಭಾಗದಲ್ಲಿ ಮಂಗಳೂರನ್ನ ಕೇಂದ್ರವಾಗಿರಿಸಿಕೊಂಡು ಒಂದು ಕಾಲದಲ್ಲಿ ಶಿಕ್ಷಣ, ಉದ್ಯಮಶೀಲತೆ ಮತ್ತು ಸಾಂಸ್ಕೃತಿಕ ಸೌಹಾರ್ದತೆಗೆ ಇದು ಹೆಸರಾಗಿತ್ತು. ತುಳು, ಕೊಂಕಣಿ, ಕನ್ನಡ, ಬ್ಯಾರಿ ಭಾಷೆಗಳ ಸಮ್ಮಿಲನ, ಯಕ್ಷಗಾನದಂಥ ಕಲೆಗಳು ಮತ್ತು ಕಂಬಳದಂಥ ಜಾನಪದ ಕ್ರೀಡೆಗಳು ಈ ಜಿಲ್ಲೆಯ ವೈವಿಧ್ಯತೆಯನ್ನು ಪ್ರತಿಬಿಂಬಿಸುತ್ತೆ. ಆದರೆ ಕಳೆದ 2 ದಶಕದಿಂದ ಕರಾವಳಿ ಭಾಗ ಕೋಮುವಾದ, ಧಾರ್ಮಿಕ ಧ್ರುವೀಕರಣ ಮತ್ತು ಗುಂಪು ಹತ್ಯೆಯಂಥ ಘಟನೆಗಳಿಂದ ಕುಖ್ಯಾತಿಯನ್ನು ಗಳಿಸಿದೆ. ಕರಾವಳಿ ಭಾಗದಲ್ಲಿ ನಡೆದಂಥ ಕೆಲವು ಗುಂಪು ಹತ್ಯೆಗಳು ಯಾವ್ಯಾವುದು ಹಾಗಾದರೆ, ಅವುಗಳಿಗೆ ಕಾರಣ ಏನು, ಕರಾವಳಿ ಭಾಗವನ್ನು ಕೋಮುದ್ವೇಷದ ಕಡೆಗೆ ಒಯ್ತಾ ಇರೋ ಅಂಶಗಳೇನು ಅನ್ನೋ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮೀನ್ ಕದ್ದಿದ್ದಾರೆ ಅಂತ ಆರೋಪಿಸಿ ಒಂದು ಗುಂಪು ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹೊಡೆದಿದ್ದ ಘಟನೆ ಇದೇ ಕರಾವಳಿ ಭಾಗದ ಉಡುಪಿಯ ಮಲ್ಪೆಯಲ್ಲಿ ಮಾರ್ಚ್ನಲ್ಲಿ ನಡೆದಿತ್ತು. ಅದೇ ರೀತಿ ಮೊನ್ಮೊನ್ನೆ ಕುಡುಪುದಲ್ಲಿ ನಡೆದಂಥ ಘಟನೆ ಸಹ ಗುಂಪು ಹತ್ಯೆಯೇ. 2014ರಲ್ಲಿ BJP ಅಧಿಕಾರಕ್ಕೆ ಬಂದ ನಂತರ ಇಂತಹ ಪ್ರಕರಣಗಳು ಹೆಚ್ಚಾಗಿ ಸುದ್ದಿ ಆಗ್ತಾ ಇದೆ. ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾ, ಇಂಟರ್ನೆಟ್ ಹಾಗೂ ಸುಳ್ಳು ಸುದ್ದಿಗಳು ಸಹ ಇಂತಹ ಪ್ರಕರಣಗಳು ನಡೆಯೋಕ್ಕೆ ಕಾರಣ ಆಗತ್ತೆ. ಗೋಹತ್ಯೆ, ದನದ ಮಾಂಸ ಸಾಗಣೆ ಮತ್ತು ಸೇವನೆ, ಗಂಡು ಹೆಣ್ಣಿನ ಸಂಬಂಧ, ಹೀಗೆ ಬೇರೆ ಬೇರೆ ಕಾರಣಗಳಿಗೆ ಈಗಾಗಲೇ ಬೇಕಾದಷ್ಟು ಗುಂಪು ಹತ್ಯೆಗಳು ನಡೆದಿದೆ. ಜೈ ಶ್ರೀರಾಮ್ ಘೋಷಣೆ ಕೂಗುವಂತೆ ಒತ್ತಾಯಿಸಿ ಹಲ್ಲೆ ನಡೆಸಿದ ಘಟನೆಗಳು ಸಹ ವರದಿಯಾಗಿದೆ. ಇಂತಹ ಪ್ರಕರಣಗಳಲ್ಲಿ ತೊಂದರೆ ಅನುಭವಿಸೋರು ಯಾರು ಹಾಗಾದ್ರೆ? ಇಂತಹ ಪ್ರಕರಣಗಳಲ್ಲಿ ತೊಂದರೆಯನ್ನು ಅನುಭವಿಸುವವರು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಹಾಗೂ ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ. ಕರಾವಳಿಯಲ್ಲಿ ನಡೆದ ಗುಂಪು ಹಲ್ಲೆಗಳು. ಉಡುಪಿಯ ಪೆರಡೂರಿನಲ್ಲಿ 2018ರ ಜೂನ್ನಲ್ಲಿ ಜೋಕಟ್ಟೆಯ ದನದ ವ್ಯಾಪಾರಿ 61 ವರ್ಷದ ಹುಸೈನ್ ಅಬ್ಬ ಅವರನ್ನ ಯುವಕರ ಗುಂಪು ಹಲ್ಲೆ ನಡೆಸಿ ಕೊಲೆ ಮಾಡಿದ್ರು. ಈ ಪ್ರಕರಣದಲ್ಲಿ 3 ಪೊಲೀಸ್ ಸಿಬ್ಬಂದಿಗಳೇ ಆರೋಪಿಗಳಾಗಿದ್ರು. ಅಷ್ಟೇ ಅಲ್ಲ, ಬಜರಂಗ್ ದಳದ ಕಾರ್ಯಕರ್ತರು ಸೇರಿದಂತೆ 10 ಮಂದಿಯನ್ನ ಈ ಪ್ರಕರಣದಲ್ಲಿ ಬಂಧಿಸಲಾಗಿತ್ತು. ಹಲ್ಲೆ ಮಾಡಿದ ಬಳಿಕ ಹುಸೈನ್ ಅಬ್ಬ ಅವರನ್ನ ಬಜರಂಗ್ ದಳದ ಕಾರ್ಯಕರ್ತರು ಪೊಲೀಸರಿಗೆ ಕೊಟ್ಟಿದ್ರು. ಈ ವೇಳೆ ಜೀಪಿನ ಹಿಂಬದಿಯಲ್ಲಿದ್ದಂಥ ಹುಸೇನ್ ಅಬ್ಬ ಅಲ್ಲೇ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ರು. ಇನ್ನು ಜಾನುವಾರು ಸಾಗಾಟ ಮಾಡ್ತಿದ್ದಾರೆ ಅಂತ ಆರೋಪ ಮಾಡಿ BJP ಮುಖಂಡ ಪ್ರವೀಣ್ ಪೂಜಾರಿ ಮತ್ತು ಅವರ ಗೆಳೆಯ ಅಕ್ಷಯ್ ಮೇಲೆ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು ಎನ್ನಲಾದವರು 2016ರ ಆಗಸ್ಟ್ನಲ್ಲಿ ಉಡುಪಿಯ ಕಜ್ಗೆಯಲ್ಲಿ ಟೆಂಪೋವನ್ನು ಅಡ್ಡ ಹಾಕಿ ಹಲ್ಲೆ ನಡೆಸಿದ್ರು. ಗಂಭೀರ ಗಾಯಗಳಿಂದ ಪ್ರವೀಣ್ ಪೂಜಾರಿ ಅಲ್ಲೇ ಮೃತಪಟ್ಟಿದ್ರು. ಕೊನೆಗೆ ಪೊಲೀಸರು 21 ಮಂದಿ ಆರೋಪಿಗಳನ್ನು ಬಂಧಿಸಿದ್ರು. ಇನ್ನು 2015ರ ಆಗಸ್ಟ್ 28ಕ್ಕೆ ಮಂಗಳೂರಿನ ಅತ್ತಾವರದಲ್ಲಿ ಸಹೋದ್ಯೋಗಿ ಯುವತಿ ಜೊತೆಗೆ ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದಂಥ ಯುವಕನನ್ನ ಕಾರಿನಿಂದ ಹೊರಗಿಳಿದು ವಿದ್ಯುತ್ ಕಂಬಕ್ಕೆ ಕಟ್ಹಾಕಿ ಹಲ್ಲೆ ನಡೆಸಿದ್ರು. ಈ ಪ್ರಕರಣದಲ್ಲಿ 19 ಮಂದಿ ಆರೋಪಿಗಳನ್ನು ಸಹ ಇಲ್ಲಿನ ಒಂದೇ ಹೆಚ್ಚುವರಿ ಮತ್ತು ಸೆಷನ್ಸ್ ನ್ಯಾಯಾಲಯ ಮಾರ್ಚ್ 2025ರಲ್ಲಿ, ಅಂದರೆ ಕಳೆದ ತಿಂಗಳು ಖುಲಾಸೆ ಮಾಡಿದೆ.
ಸೊ ಉಡುಪಿ ಸಮೀಪದ ಆದಿ ಉಡುಪಿಯಲ್ಲಿ 2005ರ ಮಾರ್ಚ್ 13ಕ್ಕೆ ಇಬ್ಬರು ವ್ಯಾಪಾರಿಗಳಾದ 60 ವರ್ಷದ ಹಾಜಬ್ಬ ಮತ್ತು ಅವರ ಮಗ 25 ವರ್ಷದ ಹಸನಬ್ಬ ಇವರನ್ನ ಬೆತ್ತಲೆಗೊಳಿಸಿ ಹಲ್ಲೆ ನಡೆಸಿ ಮೆರವಣಿಗೆ ಮಾಡಿದ್ರು. ಕೋಲು, ಕಬ್ಬಿಣದ ರಾಡ್ಗಳಿಂದ ಇವರ ಮೇಲೆ ಹಲ್ಲೆ ಮಾಡಿದ್ರು. ಈ ಪ್ರಕರಣ ವಿಧಾನಮಂಡಲದ ಅಧಿವೇಶನದಲ್ಲೂ ಚರ್ಚೆಯಾಗಿತ್ತು. ಈ ಪ್ರಕರಣದ ಆರೋಪಿಗಳೆಲ್ಲರೂ ಸಹ ಈಗ ಖುಲಾಸೆ ಆಗಿದ್ದಾರೆ. ಅಷ್ಟೇ ಅಲ್ಲ, ಪ್ರಮುಖ ಆರೋಪಿ ಯಶ್ಪಾಲ್ ಸುವರ್ಣ ಈಗ ಉಡುಪಿ ಕ್ಷೇತ್ರದ BJP ಶಾಸಕ ಕೂಡ ಹೌದು. ಇದು ಬರೀ ಕರಾವಳಿ ಭಾಗ ಮಾತ್ರ ನಾನು ಹೇಳ್ತಾ ಇರೋದಷ್ಟೇ ಆಯ್ತಾ. ಇದನ್ನು ಬಿಟ್ಟು ಕರ್ನಾಟಕದ ನಾನಾ ಭಾಗಗಳಲ್ಲಿ ಈ ರೀತಿಯ ಗುಂಪು ಹಲ್ಲೆ, ಗುಂಪು ಹತ್ಯೆಯಂಥ ಪ್ರಕರಣಗಳು ಬೆಳಕಿಗೆ ಬರ್ತಾನೆ ಇರುತ್ತೆ. ಆದರೆ ಕರ್ನಾಟಕದ ಉಳಿದ ಭಾಗಗಳಿಗೆ ಹೋಲಿಸಿದ್ರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ, ಅಂದರೆ ಈ ಕರಾವಳಿ ಭಾಗದಲ್ಲೇ ಈ ಗುಂಪು ಹಲ್ಲೆಗಳು ಹೆಚ್ಚಾಗಿ ವರದಿಯಾಗತ್ತೆ. ಅದು ಸಹ ಗೋರಕ್ಷಣೆ, ಧರ್ಮದ ಹೆಸರಿನಲ್ಲೇ ಈ ದಾಳಿಗಳು ನಡೆಯೋದು. ಅದರಲ್ಲೂ ಹೆಚ್ಚಾಗಿ ಇದಕ್ಕೆ ಬಲಿಯಾಗ್ತಾ ಇರೋದು ಅಲ್ಪಸಂಖ್ಯಾತರು. ಹೌದು, ಮುಂಬೈನ Centre for Study of Society and Secularism ಸಂಸ್ಥೆ ಗುಂಪು ಹಲ್ಲೆಗಳ ಬಗ್ಗೆ ಅಧ್ಯಯನ ನಡೆಸಿತ್ತು. 2024ರಲ್ಲಿ 13 ಪ್ರಕರಣಗಳು ನಡೆದಿರೋದಾಗಿ ತಿಳಿಸಿದೆ. ಅದರಲ್ಲಿ 11 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಪ್ರಾಣ ಕಳ್ಕೊಂಡವರಲ್ಲಿ ಒಬ್ಬ ಹಿಂದೂ, ಒಬ್ಬ ಕ್ರಿಶ್ಚಿಯನ್ ಹಾಗೂ 9 ಜನ ಮುಸ್ಲಿಮರಿದ್ದಾರೆ. 2014ರಿಂದ ಗುಂಪು ಹಲ್ಲೆ ಹೆಚ್ಚಿದೆ. 2014ರಿಂದ BJP ಯ ಆಡಳಿತದ ಅಡಿಯಲ್ಲಿ ಗೋರಕ್ಷಣೆಗೆ ಸಂಬಂಧಿಸಿದ ಹಿಂಸಾಚಾರದ ಘಟನೆಗಳು ಗಮನಾರ್ಹವಾಗಿ ಏರಿಕೆಯಾಗಿದೆ. ಹಿಂದೂ ಕಾರ್ಯಕರ್ತರು ಅಂತ ಕರೆಸ್ಕೊಳ್ಳೋ ಗುಂಪು ಗೋಮಾಂಸ ಸಾಗಾಣಿಕೆ ಅಥವಾ ಸೇವನೆ ಶಂಕೆ ಇರುವಂಥ ಮುಸ್ಲಿಮರು, ದಲಿತರು, ಹಿಂದುಳಿದವರ ಮೇಲೆ ಹಿಂಸಾಚಾರ ನಡೆಸಿದ್ದಾರೆ. ಇನ್ನೊಂದು ಲವ್ ಜಿಹಾದ್. ಹೌದು, ಲವ್ ಜಿಹಾದ್ ಹೆಸರಲ್ಲಿ BJP ಹಾಗೂ ಅವರ ಕೆಲವು ನಾಯಕರು ಮತ್ತು ಸಂಘ ಪರಿವಾರದ ಕಾರ್ಯಕರ್ತರು ಪ್ರಚಾರ ಮಾಡಿ ಹಲ್ಲೆ ನಡೆಸಿರೋ ಘಟನೆಗಳು ಸಹ ವರದಿಯಾಗಿದೆ. ಇದು ಇಸ್ಲಾಮೋಫೋಬಿಕ್ ಷಡ್ಯಂತ್ರವಾಗಿದೆ. ಇನ್ನೊಂದು ದ್ವೇಷ ಭಾಷಣ. 2024ರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ದ್ವೇಷ ಭಾಷಣಗಳು ಸುಮಾರು 74% ಏರಿಕೆ ಆಗಿದೆ ಅಂತ ವಾಷಿಂಗ್ಟನ್ ಮೂಲದ ಸಂಶೋಧನಾ ಸಂಸ್ಥೆಯಾದ ಇಂಡಿಯಾ ಹೇಟ್ ಲ್ಯಾಬ್ ತನ್ನ ವರದಿಯಲ್ಲಿ ತಿಳಿಸಿತ್ತು. ಸೊ ಈ ಘಟನೆಗಳಲ್ಲಿ 80% BJP ಆಡಳಿತ ಇರುವಂಥ ರಾಜ್ಯಗಳಲ್ಲಿ ನಡೆದಿದೆ ಅಂತ ಈ ವರದಿ ಹೇಳಿದೆ. ಇನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ BJP ಯ IT cell ದ್ವೇಷವನ್ನು ವ್ಯವಸ್ಥಿತವಾಗಿ ಹರಡೋಕೆ ಟೆಕ್ ಫಾಗ್ ಅನ್ನೋ ಅಪ್ಲಿಕೇಶನ್ ಅನ್ನು ಬಳಸಿದೆ ಅಂತ 2022ರಲ್ಲಿ the wire.in ನಿಂದ ಬಹಿರಂಗ ಆಗಿತ್ತು. ಸೊ ಈ ಅಪ್ಲಿಕೇಶನ್ ರಾಜಕೀಯ ವಿರೋಧಿಗಳನ್ನು ಟೀಕಿಸೋಕೆ ಮತ್ತು ವಿಮರ್ಶಕರಿಗೆ ಕಿರುಕುಳ ಕೊಡೋಕೆ ಬಳಕೆ ಆಗ್ತಿತ್ತು ಅಂತ ಈ ವರದಿಯಲ್ಲಿ ಬಹಿರಂಗ ಆಗಿತ್ತು. ದಕ್ಷಿಣ ಕನ್ನಡದಲ್ಲಿ ಧಾರ್ಮಿಕ ಒಡಕುಗಳು ಹೆಚ್ಚುತ್ತಾ ಇರೋ ಸಾಧ್ಯತೆಯನ್ನ ಈ ವರದಿಗಳು ಹಾಗೂ ಅಲ್ಲಿ ನಡೀತಾ ಇರುವಂತಹ ಪ್ರಕರಣಗಳು ಸೂಚಿಸುತ್ತೆ. ರಾಜಕೀಯ ಪಕ್ಷಗಳು ಮತ್ತು ಸಂಘಟನೆಗಳು ಈ ಒಡಕನ್ನ ಉತ್ತೇಜಿಸ್ತಾ ಇದೆ ಅನ್ನೋ ಆರೋಪಗಳು ಸಹ ಇದೆ. ಒಂದ್ ಕಾಲದಲ್ಲಿ ಭಾವೈಕ್ಯತೆಗೆ ಆದರ್ಶವಾಗಿದ್ದಂಥ ಈ ಜಿಲ್ಲೆಯಲ್ಲಿ ಈಗ ಕೋಮು ಸಂಘರ್ಷಗಳು ಸಾಮಾನ್ಯ ಅನ್ನುವಂತಾಗ್ತಾ ಇದೆ. ಇದು ಸ್ಥಳೀಯ ಜನರ ಜೀವನದ ಮೇಲೂ ಸಹ ಗಂಭೀರ ಪರಿಣಾಮವನ್ನು ಬೀರುತ್ತೆ. ಕರಾವಳಿ ಭಾಗದ ಈ ಕರಿನೆರಳು ತಾತ್ಕಾಲಿಕವಾದದ್ದಾದರೂ ಸಹ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಸರ್ಕಾರ, ಪೊಲೀಸ್ ಇಲಾಖೆ ಮತ್ತು ಸಮಾಜದ ಎಲ್ಲ ವರ್ಗಗಳು ಒಗ್ಗಟ್ಟಿನಿಂದ ಕೆಲಸ ಮಾಡಿ ಈ ಜಿಲ್ಲೆಯನ್ನ ಮತ್ತೆ ಸೌಹಾರ್ದತೆಯ ತಾಣವನ್ನಾಗಿಸಬೇಕಾಗಿದೆ. ಕರಾವಳಿ ಭಾಗ ತನ್ನ ವೈಭವವನ್ನು ಮರಳಿ ಪಡೆಯಲಿ. ಕೋಮುದ್ವೇಷದ ಕಳಂಕವನ್ನು ತೊಡೆದುಹಾಕಿ ಮತ್ತೆ ಎಲ್ಲರಿಗೂ ಸರ್ವಧರ್ಮ ಸಮನ್ವಯದ ಆದರ್ಶವಾಗಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.